Welcome to RAK YouTube channel.
ಕನ್ನಡದಲ್ಲಿ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳು 2024 DECEMBER 20 ಮತ್ತು 21. 1. ಹ್ಯಾಬ್ 1 ಎಂದು ಹೆಸರಿಸಲಾದ ಭಾರತದ ಮೊದಲ ಅನಲಾಗ್ ಬಾಹ್ಯಾಕಾಶ ಕಾರ್ಯಾಚರಣೆಯನ್ನು ಯಾವ ರಾಜ್ಯ ಯುಟಿಯಲ್ಲಿ ಪರೀಕ್ಷಿಸಲಾಯಿತು? A. Lakshadweep, B. Ladakh, C. Delhi, D. Arunachal Pradesh. ಉತ್ತರ ಲಡಾಖ್. ಸಂಕ್ಷಿಪ್ತ ವಿವರಣೆ. ಇಸ್ರೋ ಗಗನಯಾತ್ರಿಗಳ ತರಬೇತಿಗಾಗಿ ಲಡಾಖ್ನಲ್ಲಿ ಭಾರತದ ಮೊದಲ ಅನಲಾಗ್ ಬಾಹ್ಯಾಕಾಶ ಮಿಷನ್ ಹ್ಯಾಬ್ 1 ಅನ್ನು ಪರೀಕ್ಷಿಸಿತು. ಹ್ಯಾಬ್ 1 ಅಡಿಗೆಮನೆ ಮತ್ತು ಒಣ ಶೌಚಾಲಯ ಸೇರಿದಂತೆ ಮೂರ್ ಮತ್ತು ಮಂಗಳಕ್ಕೆ ಭವಿಷ್ಯದ ಕಾರ್ಯಾಚರಣೆಗಳಿಗಾಗಿ ಜೀವನ ಪರಿಸ್ಥಿತಿಗಳನ್ನು ಅನುಕರಿಸುತ್ತದೆ. ಲಡಾಖ್ನ ಕಠಿಣ ಪರಿಸರವು ಗಗನಯಾನ ಯೋಜನೆಗೆ ಗಗನಯಾತ್ರಿಗಳನ್ನು ತಯಾರಿಸಲು ಸಹಾಯ ಮಾಡುತ್ತದೆ, ಇದು ಅವರನ್ನು ಕಡಿಮೆ ಭೂಮಿಯ ಕಕ್ಷೆಗೆ ಕಳುಹಿಸುವ ಗುರಿಯನ್ನು ಹೊಂದಿದೆ. 2. ಇತ್ತೀಚೆಗೆ ನಿಧನರಾಗಿದ್ದ ಭಾರತೀಯ ರಾಷ್ಟ್ರೀಯ ಲೋಕದಳದ ಅಧ್ಯಕ್ಷ ಮತ್ತು ಹರಿಯಾಣದಲ್ಲಿ 5 ಬಾರಿ ಮುಖ್ಯಮಂತ್ರಿಯಾಗಿದ್ದ ಭಾರತೀಯ ರಾಜಕಾರಣಿ ಯಾರು? A. Nayab Singh Saini, B. Bhupinder Singh Hooda, C. Om Prakash Chautala, D. Chaudhary Banni Lal. ಉತ್ತರ ಓಂ ಪ್ರಕಾಶ್ ಚೌತಾಲ. ಸಂಕ್ಷಿಪ್ತ ವಿವರಣೆ. ಓಂ ಪ್ರಕಾಶ್ ಚೌತಾಲ, ಜನವರಿ 1935, DECEMBER 20, 2024, ಒಬ್ಬ ಭಾರತೀಯ ರಾಜಕಾರಣಿಯಾಗಿದ್ದು, ಅವರು ಭಾರತೀಯ ರಾಷ್ಟ್ರೀಯ ಲೋಕದಳದಿಂದ ಹರಿಯಾಣದ ಏಳನೇ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಅವರು ಭಾರತದ ಆರನೇ ಉಪ ಪ್ರಧಾನ ಮಂತ್ರಿ ಚೌಧರಿ ದೇವಿಲಾಲ್ ಅವರ ಪುತ್ರರಾಗಿದ್ದರು. ಅವರು 2022ರಲ್ಲಿ ಶಿಕ್ಷೆಯ ನಂತರ ದೆಹಲಿಯ ತಿಹಾರ್ ಜೈಲಿನ ವಯಸ್ಸಿನ 89 ಅತ್ಯಂತ ಹಳೆಯ ಖೈದಿ ಎಂಬ ದಾಖಲೆಯನ್ನು ಹೊಂದಿದ್ದಾರೆ. ಅವರು ಹರಿಯಾಣದ ಮುಖ್ಯಮಂತ್ರಿಯಾಗಿ ಹೆಚ್ಚು 5 ಅವಧಿಗೆ ಸೇವೆ ಸಲ್ಲಿಸಿದರು. 3. ಯಾರಿಗೆ 34ನೇ ವ್ಯಾಸ್ ಸಮ್ಮಾನ್ 2024 ಪ್ರಶಸ್ತಿ ನೀಡಲಾಗಿದೆ? A. Jnana Chaturvedi, B. Suryabala, C. Arvajahal, D. Govinda Mishra. ಉತ್ತರ ಸೂರ್ಯಬಾಲ. ಸಂಕ್ಷಿಪ್ತ ವಿವರಣೆ. ಹಿಂದಿ ಲೇಖಕಿ ಸೂರ್ಯಬಾಲಾ ಅವರು 2018ರಲ್ಲಿ ಪ್ರಕಟವಾದ ಕೌನ್ ದೇಸ್ ಪ್ರೋವಾಸಿ ವೇಣು ಕ್ಲಿ ಡೈರಿ ಕಾದಂಬರಿಗಾಗಿ 34ನೇ ವ್ಯಾಸ್ ಸಮ್ಮಾನ್ 2024 ಅನ್ನು ಗೆದ್ದಿದ್ದಾರೆ.
ಕಾದಂಬರಿಯು ಅಮೆರಿಕಾದಲ್ಲಿ ಭಾರತೀಯ ಯುವಕರ ಸಾಂಸ್ಕೃತಿಕ ಸಂಘರ್ಷಗಳು ಮತ್ತು ಗುರುತಿನ ಹೋರಾಟಗಳನ್ನು ತಿಳಿಸುತ್ತದೆ, ಅವರ ಅನ್ಯಗ್ರಹಿಕೆ ಮತ್ತು ಅವರ ಬೇರುಗಳಿಗೆ ಸಂಪರ್ಕವನ್ನು ಕೇಂದ್ರೀಕರಿಸುತ್ತದೆ. 1991ರಲ್ಲಿ ಕೆಕೆ ಬಿರ್ಲಾ ಫೌಂಡೇಶನ್ ಸ್ಥಾಪಿಸಿದ ವ್ಯಾನ್ ನಮ್ಮಾನ್, ಕಳೆದ ದಶಕದಿಂದ ಅತ್ಯುತ್ತಮ ಹಿಂದಿ ಸಾಹಿತ್ಯಕ್ಕಾಗಿ 4 ಲಕ್ಷ ಪ್ರಶಸ್ತಿ ಪತ್ರ ಮತ್ತು ಫಲಕವನ್ನು ನೀಡುತ್ತದೆ. 4. ಸುದ್ದಿಯಲ್ಲಿ ಕಂಡುಬಂದ ವನವಾಟು ದ್ವೀಪವು ಯಾವ ಸಾಗರದಲ್ಲಿದೆ? ಎ. ದಕ್ಷಿಣ ಪೆಸಿಫಿಕ್ ಸಾಗರ. ಬಿ. ಅಟ್ಲಾಂಟಿಕ್ ಸಾಗರ. ಸಿ. ಹಿಂದೂ ಮಹಾಸಾಗರ. ಡಿ. ಆರ್ಕ್ಟಿಕ್ ಸಾಗರ. ಉತ್ತರ: ದಕ್ಷಿಣ ಪೆಸಿಫಿಕ್ ಸಾಗರ. ಸಂಕ್ಷಿಪ್ತ ವಿವರಣೆ. 7.3 ತೀವ್ರತೆಯ ಭೂಕಂಪವು ವನವಾಟುವನ್ನು ಅಪ್ಪಳಿಸಿತು. ಇದು ದೊಡ್ಡ ಹಾನಿ ಮತ್ತು ಸಂಭವನೀಯ ಸಾವುನೋವುಗಳಿಗೆ ಕಾರಣವಾಯಿತು. ವನವಾಟು ದಕ್ಷಿಣ ಪೆಸಿಫಿಕ್ನಲ್ಲಿರುವ ಒಂದು ದ್ವೀಪ ರಾಷ್ಟ್ರವಾಗಿದ್ದು, ಅದರ ರಾಜಧಾನಿ ಐರ್ಸ್ ಪೋರ್ಟ್ ವಿಲ್ಲಾ ಎಸ್ಟೇಟ್ ದ್ವೀಪದಲ್ಲಿದೆ. 13 ಪ್ರಮುಖ ಜ್ವಾಲಾಮುಖಿ ದ್ವೀಪಗಳನ್ನು ಹೊಂದಿರುವ ವನವಾಟು ಸಮುದ್ರ ಮಟ್ಟಗಳು ಏರುವುದು ಸೇರಿದಂತೆ ತೀವ್ರ ಹವಾಮಾನ ಬದಲಾವಣೆಯ ಅಪಾಯಗಳನ್ನು ಎದುರಿಸುತ್ತಿದೆ. 5. ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯವು ಪ್ರಾರಂಭಿಸಿದ ಭಾರತದ ಮೊದಲ ಕೀಟನಾಶಕ ವಿರೋಧಿ ಬಾಡಿಸೂಟ್ನ ಹೆಸರೇನು? ಎ. ರೈತ ರಕ್ಷಕ. ಬಿ. ರೈತ ಕವಚ. 2. ಜಿಂಕೆ ಪ್ರದೇಶಗಳು. ಡಿ. ಕಾತ್ಯಾಯನಿ ಸರ್ವಶಕ್ತಿ ಸಾವಯವ ಕೀಟನಾಶಕ. ಉತ್ತರ: ರೈತ ಕವಚ. ಸಂಕ್ಷಿಪ್ತ ವಿವರಣೆ. ಡಾ. ಜಿತೇಂದ್ರ ಸಿಂಗ್ ಅವರು ರೈತರ ಸುರಕ್ಷತೆಗಾಗಿ ಭಾರತದ ಮೊದಲ ಕೀಟನಾಶಕ ಬಾಡಿಸೂಟ್ ಕಿಸಾನ್ ಕವಚವನ್ನು ಬಿಡುಗಡೆ ಮಾಡಿದರು. ಬ್ರೆಕ್ ಎನ್ಸ್ಟಮ್ ಮತ್ತು ಸಪಿಯೋ ಹೆಲ್ನಿಂದ ಅಭಿವೃದ್ಧಿಪಡಿಸಲಾಗಿದೆ. ಸೂಟ್ಸ್ ಅನ್ನು ತೊಳೆಯಬಹುದು, ಒಂದು ವರ್ಷಕ್ಕೆ ಮರುಬಳಕೆ ಮಾಡಬಹುದು ಮತ್ತು ಇದರ ಬೆಲೆ 4,000 ರೂಪಾಯಿ. ಸುಧಾರಿತ ಬಟ್ಟೆಯು ಕೀಟನಾಶಕಗಳನ್ನು ನಿಷ್ಕ್ರಿಯಗೊಳಿಸುತ್ತದೆ, ಆರೋಗ್ಯದ ಅಪಾಯವನ್ನು ಕಡಿಮೆ ಮಾಡುತ್ತದೆ ಮತ್ತು ಸುಸ್ಥಿರ ಕೃಷಿಯನ್ನು ಉತ್ತೇಜಿಸುತ್ತದೆ. 6. ಇತ್ತೀಚೆಗೆ ಚಿಡೋ ಚಂಡಮಾರುತಕ್ಕೆ ಸಾಕ್ಷಿಯಾದ ಮಯೊಟ್ಟೆ ಪ್ರದೇಶವು ಯಾವ ಸಾಗರದಲ್ಲಿದೆ? ಎ. ಹಿಂದೂ ಮಹಾಸಾಗರ. ಬಿ. ಅಟ್ಲಾಂಟಿಕ್ ಸಾಗರ. ಸಿ. ಪೆಸಿಫಿಕ್ ಸಾಗರ. ಡಿ. ಆರ್ಕ್ಟಿಕ್ ಸಾಗರ. ಉತ್ತರ: ಹಿಂದೂ ಮಹಾಸಾಗರ. ಸಂಕ್ಷಿಪ್ತ ವಿವರಣೆ. ಚಿಡೋ ಚಂಡಮಾರುತವು ಮಾಯೊಟ್ಟೆಯನ್ನು ಗಂಟೆಗೆ 200 ಕಿಮೀ ವೇಗದಲ್ಲಿ ಬೀಸಿತ್ತು, ಇದು 90 ವರ್ಷಗಳಲ್ಲಿ ಅತ್ಯಂತ ಪ್ರಬಲವಾಗಿದೆ.
ಮಾಯೊಟ್ಟೆ ಕೊಮೊರೋಸ್ ದ್ವೀಪಸಮೂಹದ ಭಾಗವಾಗಿದೆ. ಇದು ಮೊಜಾಂಬಿಕ್ ಚಾನಲ್ನಲ್ಲಿದೆ. 7. ಯಾವ ದಿನವನ್ನು ಅಲ್ಪಸಂಖ್ಯಾತರ ಹಕ್ಕುಗಳ ದಿನವೆಂದು ಆಚರಿಸಲಾಗುತ್ತದೆ? A. December 16, B. December 17, C. December 18, D. December 19. Uttara December 18. ಸಂಕ್ಷಿಪ್ತ ವಿವರಣೆ. ಡಿಸೆಂಬರ್ 18 ಅಲ್ಪಸಂಖ್ಯಾತರ ಹಕ್ಕುಗಳ ದಿನವಾಗಿದ್ದು, 1992ರ ಅಲ್ಪಸಂಖ್ಯಾತರ ಹಕ್ಕುಗಳ ಆನ್ ಘೋಷಣೆಯನ್ನು ಗುರುತಿಸುತ್ತದೆ. ಈ ದಿನವು ಅಲ್ಪಸಂಖ್ಯಾತರ ಹಕ್ಕುಗಳು ಮತ್ತು ಸಮಾಜಕ್ಕೆ ಅವರ ಕೊಡುಗೆಗಳ ಬಗ್ಗೆ ಜಾಗೃತಿ ಮೂಡಿಸುತ್ತದೆ. ಭಾರತೀಯ ಸಂವಿಧಾನವು ಅಲ್ಪಸಂಖ್ಯಾತರ ಹಕ್ಕುಗಳನ್ನು ರಕ್ಷಿಸುತ್ತದೆ, ಸಮಾನತೆಯನ್ನು ಉತ್ತೇಜಿಸುತ್ತದೆ ಮತ್ತು ತಾರತಮ್ಯವನ್ನು ತಡೆಯುತ್ತದೆ. 8. ಡಿಸೆಂಬರ್ 2024ರಲ್ಲಿ ಐಸಾ ಫ್ರೇಮ್ವರ್ಕ್ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಯಾವ ದೇಶವು ಇಂಟರ್ನ್ಯಾಷನಲ್ ಸೋಲಾರ್ ಅಲೈಯನ್ಸ್ ಐಸಾಗೆ ಸೇರಿದೆ? A. Russia, B. Moldova, C. Ukraine, D. Kenya. ಉತ್ತರ ಮೊಲ್ಡೋವಾ. ಸಂಕ್ಷಿಪ್ತ ವಿವರಣೆ. ಹಿನ್ನೆಲೆ: ಇಂಟರ್ನ್ಯಾಷನಲ್ ಸೋಲಾರ್ ಅಲೈಯನ್ಸ್ ಐಸಾ ಫ್ರೇಮ್ವರ್ಕ್ ಒಪ್ಪಂದ ಎಫ್ಎ 2017ರಲ್ಲಿ ಜಾರಿಗೆ ಬಂದಿತು. 2020ರಲ್ಲಿ ಅದರ ತಿದ್ದುಪಡಿಯ ನಂತರ, ಎಲ್ಲಾ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಐಸಾಗೆ ಸೇರಲು ಅರ್ಹತೆ ಪಡೆದವು. ಐಸಾನ ಪ್ರಧಾನ ಕಚೇರಿಯು ಭಾರತದ ಗುರುಗ್ರಾಮ್ನಲ್ಲಿದೆ. 9. ಭಸ್ಮ ಶಂಕರ ದೇವಸ್ಥಾನವು ಉತ್ತರ ಪ್ರದೇಶದ ಯಾವ ನಗರದಲ್ಲಿದೆ? A. Pilibhit, B. Saharanpur, D. Sitapur, C. Sambhal. ಉತ್ತರ ಸಂಬಾಲ್. ಸಂಕ್ಷಿಪ್ತ ವಿವರಣೆ. ಉತ್ತರ ಪ್ರದೇಶದ ಸಂಬಾಲ್ನಲ್ಲಿರುವ ಭಸ್ಮ ಶಂಕರ ದೇವಾಲಯವು ಗಲಭೆಗಳಿಂದಾಗಿ 1978ರಿಂದ ಮುಚ್ಚಲ್ಪಟ್ಟ ನಂತರ ಪುನಃ ತೆರೆಯಲ್ಪಟ್ಟಿದೆ. ಮೂಲತಃ ರಥೋಗಿ ಸಮುದಾಯದ ಧಾರ್ಮಿಕ ಕೇಂದ್ರವಾಗಿದ್ದು, ದೇವಾಲಯವು 18ನೇ ಶತಮಾನಕ್ಕೆ ಹಿಂದಿನದು. ಇದರ ಪುನರುಜ್ಜೀವನವು ಸ್ಥಳೀಯ ಸಾಂಸ್ಕೃತಿಕ ಆಸಕ್ತಿಯನ್ನು ಹುಟ್ಟುಹಾಕಿದೆ. ನಡೆಯುತ್ತಿರುವ ಉತ್ಖನನಗಳು ಪ್ರಾಚೀನ ವಿಗ್ರಹಗಳು ಮತ್ತು ಕಲಾಕೃತಿಗಳನ್ನು ಬಹಿರಂಗಪಡಿಸಿವೆ. 10. ದೆಹಲಿ ಸರ್ಕಾರವು 60 ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಎಲ್ಲಾ ನಾಗರಿಕರಿಗೆ ಘೋಷಿಸಿದ್ದ ಉಚಿತ ಆರೋಗ್ಯ ಯೋಜನೆಯ ಹೆಸರೇನು?
ಎ. ಸಂಜೀವನಿ ಯೋಜನೆ. ಬಿ. ವೃದ್ಧಾಪ್ಯ ಪಿಂಚಣಿಗಳ ವಿಸ್ತರಣೆ. ಸಿ. ನಾಗರಿಕರಿಗೆ ಉಚಿತ ವಿದ್ಯುತ್. ಡಿ. ಹಿರಿಯ ನಾಗರಿಕರಿಗೆ ಸಂಜೀವನಿ ಯೋಜನೆ. ಉತ್ತರ: ಸಂಜೀವನಿ ಯೋಜನೆ. ಸಂಕ್ಷಿಪ್ತ ವಿವರಣೆ. ಈ ಯೋಜನೆಯು ನಗದುರಹಿತ, ತಡೆರಹಿತ, ಸಮಗ್ರ ಆರೋಗ್ಯ ರಕ್ಷಣೆ ಯೋಜನೆಯಾಗಿದ್ದು, ಇದು ಅಲೋಪತಿ ಮತ್ತು ಆಯುಷ್ ವೈದ್ಯಕೀಯ ವ್ಯವಸ್ಥೆಗಳೆರಡನ್ನೂ ಒಳಗೊಳ್ಳುತ್ತದೆ. ಯೋಜನೆಯ ಸೌಲಭ್ಯಗಳನ್ನು ಸಾರ್ವಜನಿಕ ಮತ್ತು ಎಂಪನೆಲ್ಸ್ ಖಾಸಗಿ ಆರೋಗ್ಯ ಸಂಸ್ಥೆಗಳ ಮೂಲಕ ವಿಸ್ತರಿಸಲಾಗಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಡಿ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಈ ಯೋಜನೆಯನ್ನು ಅನುಷ್ಠಾನಗೊಳಿಸುತ್ತಿದೆ. 11. ಅಪರಾಧ ಮತ್ತು ಕ್ರಿಮಿನಲ್ ಟ್ರ್ಯಾಕಿಂಗ್ ನೆಟ್ವರ್ಕ್ಸ್ ಮತ್ತು ಸಿಸ್ಟಮ್ಸ್ ಸಿಸಿಟಿಎನ್ಎಸ್ ಅನ್ನು ಯಾವ ಸಚಿವಾಲಯದ ಅಡಿಯಲ್ಲಿ ಪರಿಕಲ್ಪನೆ ಮಾಡಲಾಗಿದೆ? ಎ. ಗೃಹ ವ್ಯವಹಾರಗಳ ಸಚಿವಾಲಯ. ಬಿ. ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ. ಸಿ. ಹಣಕಾಸು ಸಚಿವಾಲಯ. ಡಿ. ರಕ್ಷಣಾ ಸಚಿವಾಲಯ. ಉತ್ತರ: ಗೃಹ ವ್ಯವಹಾರಗಳ ಸಚಿವಾಲಯ. ಸಂಕ್ಷಿಪ್ತ ವಿವರಣೆ. ಭಾರತದಲ್ಲಿನ ಎಲ್ಲಾ 17,130 ಪೊಲೀಸ್ ಠಾಣೆಗಳು 2009ರಲ್ಲಿ ಪ್ರಾರಂಭಿಸಲಾದ ಸಿಸಿಟಿಎನ್ಎಸ್ ಪ್ಲಾಟ್ಫಾರ್ಮ್ ಮೂಲಕ ಸಂಪರ್ಕ ಹೊಂದಿವೆ. ರಾಷ್ಟ್ರೀಯ ಇ-ಆಡಳಿತ ಯೋಜನೆಯ ಭಾಗವಾಗಿರುವ ಈ ಉಪಕ್ರಮವು 2,000 ಕೋಟಿ ರೂಪಾಯಿ ಬಜೆಟ್ ಅನ್ನು ಹೊಂದಿದೆ ಮತ್ತು ಪೊಲೀಸ್ ದಕ್ಷತೆ ಮತ್ತು ಪಾರದರ್ಶಕತೆಯನ್ನು ಸುಧಾರಿಸುತ್ತದೆ. ಸಿಸಿಟಿಎನ್ಎಸ್ ವಿವರವಾದ ಅಪರಾಧದ ಡೇಟಾವನ್ನು ಸಂಗ್ರಹಿಸುತ್ತದೆ ಮತ್ತು ದೇಶದಾದ್ಯಂತ ನ್ಯಾಯಾಲಯಗಳು, ಜೈಲುಗಳು ಮತ್ತು ಫೋರೆನ್ಸಿಕ್ಸ್ನೊಂದಿಗೆ ಪೊಲೀಸ್ ಮಾಹಿತಿಯನ್ನು ಸಂಯೋಜಿಸುತ್ತದೆ. 12. ಯಾವ ಗ್ರಾಮವು ದೇಶದ ಮೊದಲ ಸೌರ ಗಡಿ ಗ್ರಾಮವಾಗಿದೆ? ಎ. ಲಿಂಬುನಿ, ಗುಜರಾತ್. ಬಿ. ದೇವರ್, ಜಮ್ಮು ಮತ್ತು ಕಾಶ್ಮೀರ. ಸಿ. ಮಸಾಲಿ, ಗುಜರಾತ್. ಡಿ. ನಾಡಿಹಾಲ್, ಜಮ್ಮು ಮತ್ತು ಕಾಶ್ಮೀರ. ಉತ್ತರ: ಮಸಾಲಿ, ಗುಜರಾತ್. ಸಂಕ್ಷಿಪ್ತ ವಿವರಣೆ. ಗುಜರಾತ್ನ ಮಸಾಲಿ ಗ್ರಾಮವು ಭಾರತದ ಮೊದಲ ಗಡಿ ಸೌರ ಗ್ರಾಮವಾಗಿದ್ದು, ಪಾಕಿಸ್ತಾನದಿಂದ 40 ಕಿಮೀ ದೂರದಲ್ಲಿದೆ ಮತ್ತು 800 ಜನರಿಗೆ ನೆಲೆಯಾಗಿದೆ. ಗ್ರಾಮವು 17 ಗ್ರಾಮಗಳನ್ನು ಸಂಪೂರ್ಣ ಸೌರಶಕ್ತಿ ಚಾಲಿತಗೊಳಿಸಲು ಗಡಿ ಅಭಿವೃದ್ಧಿ ಯೋಜನೆಯ ಭಾಗವಾಗಿದೆ. ರು. 1.16 ಕೋಟಿ ಯೋಜನೆಗೆ ವಿವಿಧ ಮೂಲಗಳಿಂದ ಹಣ ನೀಡಲಾಗಿದ್ದು, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಅಡಿಯಲ್ಲಿ ರು. 59.81 ಲಕ್ಷ ಸಬ್ಸಿಡಿ ಮತ್ತು ಬ್ಯಾಂಕ್ಗಳು ಮತ್ತು ಕಂಪನಿಗಳ ಕೊಡುಗೆಗಳು ಸೇರಿವೆ.
13. 2024ನೇ ಉತ್ತಮ ಆಡಳಿತ ವಾರದ ಸಂದರ್ಭದಲ್ಲಿ ಪ್ರಾರಂಭಿಸಲಾದ ಅಭಿಯಾನದ ಹೆಸರು ಏನು? ಎ. ಸತಾರ್ಕ್ಷ ಅರ್ವ, ಬಿ. ಆಡಳಿತಾತ್ಮಕ ಗ್ರಾಮ ಕ್ಲಿಯೋರೆ, ಸಿ. ವಿಶೇಷ ಅಭಿಯಾನ, ಡಿ. ರಾಷ್ಟ್ರೀಯ ಡಿಜಿಟಲ್ ಸಾಕ್ಷರತಾ ಅಭಿಯಾನ. ಉತ್ತರ ಬಿ. ಆಡಳಿತಾತ್ಮಕ ಗ್ರಾಮ ಕ್ಲಿಯೋರೆ. ಸಂಕ್ಷಿಪ್ತ ವಿವರಣೆ. ಆಡಳಿತಾತ್ಮಕ ಗ್ರಾಮ ಕ್ಲಿಯೋರೆ ಅಭಿಯಾನವು ಭಾರತದಾದ್ಯಂತ ಡಿಸೆಂಬರ್ 19ರಿಂದ 24, 2024ರಿಂದ ನಡೆಯುವ ಉತ್ತಮ ಆಡಳಿತ ವಾರದ ಭಾಗವಾಗಿದೆ. ಅಭಿಯಾನವು ಸಾರ್ವಜನಿಕ ಕುಂದುಕೊರತೆಗಳನ್ನು ಪರಿಹರಿಸಲು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಸೇವೆಯ ವಿತರಣೆಯನ್ನು ಹೆಚ್ಚಿಸಲು ಗುರಿಯನ್ನು ಹೊಂದಿದೆ. ಡಿಸೆಂಬರ್ 10, 2024ರಂದು ಪ್ರಾರಂಭಿಸಲಾದ ಮೀಸಲಾದ ಪೋರ್ಟಲ್ನೊಂದಿಗೆ 700ಕ್ಕೂ ಹೆಚ್ಚು ಜಿಲ್ಲೆಗಳು ಉತ್ತಮ ಆಡಳಿತದ ಕುರಿತು ಕಾರ್ಯಾಗಾರಗಳನ್ನು ನಡೆಸುತ್ತವೆ. 14. ಯಾವ ಸಂಸ್ಥೆಯು ಕಲ್ಲಿದ್ದಲು 2024 ವಿಶ್ಲೇಷಣೆ ಮತ್ತು 2027ರ ಮುನ್ಸೂಚನೆ ವರದಿಯನ್ನು ಪ್ರಕಟಿಸಿದೆ? A. Geological Survey of India GSI, B. International Energy Agency IEA, C. ಗಣಿಗಾರಿಕೆ ಮತ್ತು ಲೋಹಗಳ ಅಂತರರಾಷ್ಟ್ರೀಯ ಮಂಡಳಿ ICMM, D. ವಿಶ್ವ ವ್ಯಾಪಾರ ಸಂಸ್ಥೆ WTO. ಉತ್ತರ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ IEA. ಸಂಕ್ಷಿಪ್ತ ವಿವರಣೆ. ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ IEA ಜಾಗತಿಕ ಕಲ್ಲಿದ್ದಲು ಪ್ರವೃತ್ತಿಯನ್ನು ಊಹಿಸುವ ಕಲ್ಲಿದ್ದಲು 2024 ವಿಶ್ಲೇಷಣೆ ಮತ್ತು 2027ಕ್ಕೆ ಮುನ್ಸೂಚನೆ ವರದಿಯನ್ನು ಬಿಡುಗಡೆ ಮಾಡಿದೆ. ಸುಧಾರಿತ ಆರ್ಥಿಕತೆಗಳಲ್ಲಿ ಕಲ್ಲಿದ್ದಲು ಬೇಡಿಕೆ ಕಡಿಮೆಯಾಗುತ್ತಿದೆ, ಆದರೆ ಭಾರತ, ಚೀನಾ ಮತ್ತು ಇಂಡೋನೇಷ್ಯಾದಂತಹ ಉದಯೋನ್ಮುಖ ದೇಶಗಳಲ್ಲಿ ಹೆಚ್ಚುತ್ತಿದೆ. ಭಾರತವು ಬೆಳವಣಿಗೆಯನ್ನು ಮುನ್ನಡೆಸುತ್ತಿದೆ. ಜಾಗತಿಕ ಕಲ್ಲಿದ್ದಲು ಉತ್ಪಾದನೆಯು 2024ರಲ್ಲಿ ದಾಖಲೆಯ ಗರಿಷ್ಠ ಮಟ್ಟವನ್ನು ತಲುಪಲಿದೆ. ಭಾರತವು 2023ರಲ್ಲಿ 1 ಶತಕೋಟಿ ಟನ್ಗಳನ್ನು ಮೀರುವ ಮೂಲಕ ಗಮನಾರ್ಹವಾಗಿ ಕೊಡುಗೆ ನೀಡುತ್ತಿದೆ ಮತ್ತು 2023ರಲ್ಲಿ 10% ಮತ್ತು 2024ರಲ್ಲಿ 8% ರಷ್ಟು ಬೆಳೆಯುತ್ತದೆ. 15. ಸಹಯೋಗ್ ಹಾಪ್ ಟ್ಯಾಕ್ 2024 ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶದ ನಡುವೆ ನಡೆಸಲಾಗುತ್ತದೆ? A. Russia, B. Vietnam, C. Australia, D. Bharat. Uttara Vietnam. ಸಂಕ್ಷಿಪ್ತ ವಿವರಣೆ. Vietnam coast guard ship CSB 8005 ಸಹೋಗ್ಸ್ ಹಾವ್ಟಾಕ್ಸ್ ಎಂಬ ಕಡಲ ವ್ಯಾಯಾಮಕ್ಕಾಗಿ ಕೊಚ್ಚಿಗೆ ಭೇಟಿ ನೀಡಿತು.
ವ್ಯಾಯಾಮಗಳು ಭಾರತ ಮತ್ತು ವಿಯೆಟ್ನಾಂ ನಡುವಿನ ಸಹಕಾರ ಮತ್ತು ಪರಸ್ಪರ ಕಾರ್ಯಸಾಧ್ಯತೆಯನ್ನು ಸುಧಾರಿಸುವ ಗುರಿಯನ್ನು ಹೊಂದಿವೆ. ಅವರು ದ್ವಿಪಕ್ಷೀಯ ಸಂಬಂಧಗಳನ್ನು ಬಲಪಡಿಸುತ್ತಾರೆ ಮತ್ತು ಭದ್ರತಾ ಬೆದರಿಕೆಗಳು ಮತ್ತು ಪರಿಸರ ಸಮಸ್ಯೆಗಳಂತಹ ಪ್ರಾದೇಶಿಕ ಸವಾಲುಗಳನ್ನು ಪರಿಹರಿಸುತ್ತಾರೆ. 16. ಶಾನನ್ ಹೈಡಲ್ ಪ್ರಾಜೆಕ್ಟ್ ಯಾವ ರಾಜ್ಯದಲ್ಲಿದೆ? A. Karnataka, B. Madhya Pradesh, C. Himachal Pradesh, D. Odisha. ಉತ್ತರ ಹಿಮಾಚಲ ಪ್ರದೇಶ. ಸಂಕ್ಷಿಪ್ತ ವಿವರಣೆ. ಶಾನನ್ ಹೈಡಲ್ ಪ್ರಾಜೆಕ್ಟ್ ಹಿಮಾಚಲ ಪ್ರದೇಶದ ಜೋಗಿಂದರ್ ನಗರದಲ್ಲಿ ಉಹ್ ನದಿಯ ಮೇಲೆ ಇದೆ. 1925ರಲ್ಲಿ ಪಂಜಾಬ್ಗೆ 99 ವರ್ಷಗಳ ಕಾಲ ಗುತ್ತಿಗೆ ನೀಡಲಾಯಿತು. ಇದು ಆರಂಭದಲ್ಲಿ ಅವಿಭಜಿತ ಪಂಜಾಬ್, ಲಾಹೋರ್ ಮತ್ತು ದೆಹಲಿಗೆ ವಿದ್ಯುತ್ ಸರಬರಾಜು ಮಾಡಿತು. ಸಾಮರ್ಥ್ಯವು 48 MEGAWATನಿಂದ 110 MEGAWATಗೆ ಹೆಚ್ಚಿದೆ. ಹಿಮಾಚಲ ಪ್ರದೇಶವು ಗುತ್ತಿಗೆ ಅಡಿಯಲ್ಲಿ 500 ಕಿಲೋವಾಟ್ ಉಚಿತ ವಿದ್ಯುತ್ ಪಡೆಯುತ್ತದೆ. 17. ಗಂಗ್ಲಾ ನದಿಯ ಡಾಲ್ಫಿನ್ ಟ್ಯಾಗಿಂಗ್ ಅನ್ನು ಯಾವ ರಾಜ್ಯದಲ್ಲಿ ಮೊದಲ ಬಾರಿಗೆ ನಡೆಸಲಾಗಿದೆ? A. Gujarat, B. Assam, C. Punjab, D. Paschim Bangala. ಉತ್ತರ ಅಸ್ಸಾಂ. ಸಂಕ್ಷಿಪ್ತ ವಿವರಣೆ. ಮೊದಲ ಗಂಗಾ ನದಿ ಡಾಲ್ಫಿನ್ ಅನ್ನು ಅಸ್ಸಾಂನಲ್ಲಿ ಟ್ಯಾಗ್ ಮಾಡಲಾಗಿದೆ. ಇದು ವನ್ಯಜೀವಿ ಸಂರಕ್ಷಣೆಯ ಪ್ರಮುಖ ಕ್ಷಣವಾಗಿದೆ. ಪರಿಸರ ಸಚಿವಾಲಯದ ನೇತೃತ್ವದ ಯೋಜನೆಯು ಅಸ್ಸಾಂ ಅರಣ್ಯ ಇಲಾಖೆ ಮತ್ತು ಆರಣ್ಯಕ್ನಿಂದ ಹಗುರವಾದ ಉಪಗ್ರಹ ಹೊಂದಾಣಿಕೆಯ ಟ್ಯಾಗ್ಗಳನ್ನು ಬಳಸುತ್ತದೆ. ಗಂಗಾ ನದಿ ಡಾಲ್ಫಿನ್ ಅಳಿವಿನಂಚಿನಲ್ಲಿದೆ ಮತ್ತು ನೇಪಾಳ, ಭಾರತ ಮತ್ತು ಬಾಂಗ್ಲಾದೇಶದಾದ್ಯಂತ ನದಿ ವ್ಯವಸ್ಥೆಗಳಲ್ಲಿ ಕಂಡುಬರುತ್ತದೆ. ಇದನ್ನು ವಿವಿಧ ಸಂರಕ್ಷಣಾ ಕಾನೂನುಗಳ ಅಡಿಯಲ್ಲಿ ರಕ್ಷಿಸಲಾಗಿದೆ. 18. 2024ರಲ್ಲಿ ಹಣ ರವಾನೆಗಾಗಿ ಅಗ್ರ ಸ್ವೀಕೃತ ದೇಶ ಯಾವುದು? A. China, B. Egypt, C. Bharat, D. Mexico. ಉತ್ತರ ಭಾರತ. ಸಂಕ್ಷಿಪ್ತ ವಿವರಣೆ. ಭಾರತವು 2024ರಲ್ಲಿ $129 ಬಿಲಿಯನ್ ರವಾನೆಗಳನ್ನು ಸ್ವೀಕರಿಸುತ್ತದೆ, ಜಾಗತಿಕವಾಗಿ ಅಗ್ರಸ್ಥಾನದಲ್ಲಿದೆ, ನಂತರ ಮೆಕ್ಸಿಕೋ, ಚೀನಾ, ಫಿಲಿಪೈನ್ಸ್ ಮತ್ತು ಪಾಕಿಸ್ತಾನ. ಕಡಿಮೆ ಮತ್ತು ಮಧ್ಯಮ ಆದಾಯದ ದೇಶಗಳಿಗೆ ರವಾನೆಗಳನ್ನು $685 ಶತಕೋಟಿ ಎಂದು ಅಂದಾಜಿಸಲಾಗಿದೆ. ದಕ್ಷಿಣ ಏಷ್ಯಾವು 11.8% ರಷ್ಟು ಬೆಳೆಯುತ್ತಿದೆ. ರವಾನೆ ಬೆಳವಣಿಗೆಯು 2024ರಲ್ಲಿ 5.8% ಎಂದು ನಿರೀಕ್ಷಿಸಲಾಗಿದೆ. ಇದು ವಿದೇಶಿ ನೇರ ಹೂಡಿಕೆಯನ್ನು FDI ಮೀರಿಸುತ್ತದೆ, ಇದು ಕಳೆದ ದಶಕದಲ್ಲಿ 41% ರಷ್ಟು ಕುಸಿದಿದೆ.
19. ಮಾಳವಾ ಕಾಲುವೆ ಯೋಜನೆಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? A. Karnataka, B. Delhi, C. Gujarat, D. Punjab. ಉತ್ತರ ಪಂಜಾಬ್. ಸಂಕ್ಷಿಪ್ತ ವಿವರಣೆ. ಇದು ಸ್ವಾತಂತ್ರ್ಯದ ನಂತರ ಪಂಜಾಬ್ನಲ್ಲಿ ನಿರ್ಮಾಣವಾದ ಮೊದಲನೆಯದು. ಇದು ಹರಿಯಾಣ ಗಡಿಗೆ ಸಮೀಪವಿರುವ ಮುರ್ಕ್ತ ಜಿಲ್ಲೆಯ ವಾರಿಂಗ್ ಖೇರಾ ಗ್ರಾಮದಲ್ಲಿ ಕೊನೆಗೊಳ್ಳುತ್ತದೆ. ಸಾಮರ್ಥ್ಯ: ಕಾಲುವೆಯು 2000 ಕ್ಯೂಸೆಕ್ಗಳಷ್ಟು ನೀರನ್ನು ಹಿಡಿದಿಟ್ಟುಕೊಳ್ಳುತ್ತದೆ. 20. ಇತ್ತೀಚೆಗೆ ನಿಧನರಾದ ಜೋಧಯ್ಯ ಬಾಯಿ ಅವರು ಯಾವ ಭಾರತೀಯ ಬುಡಕಟ್ಟು ಸಮುದಾಯಕ್ಕೆ ಸೇರಿದವರು? ಎ. ಗೊಂಡ ಬುಡಕಟ್ಟು, ಬಿ. ಬೈಗಾ ಬುಡಕಟ್ಟು, ಸಿ. ಸಂತಾಲ್ ಬುಡಕಟ್ಟು, ಡಿ. ಬಿಲ್ ಬುಡಕಟ್ಟು. ಉತ್ತರ ಬೈಗಾ ಬುಡಕಟ್ಟು. ಸಂಕ್ಷಿಪ್ತ ವಿವರಣೆ. ಬೈಗಾ ಬುಡಕಟ್ಟು ಕಲಾವಿದ ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಜೋದಯ್ಯ ಬಾಯಿ ಅವರು ಡಿಸೆಂಬರ್ 15, 2024ರಂದು ಮಧ್ಯಪ್ರದೇಶದ ಉಮಾರಿಯಾ ಜಿಲ್ಲೆಯ ಲೋಧಾ ಗ್ರಾಮದಲ್ಲಿ 86ರಲ್ಲಿ ನಿಧನರಾದರು. ಬೈಗಾ ಬುಡಕಟ್ಟು ನಿರ್ದಿಷ್ಟವಾಗಿ ದುರ್ಬಲ ಬುಡಕಟ್ಟು ಗುಂಪು ಪ್ರಾಥಮಿಕವಾಗಿ ಮಧ್ಯ ಮತ್ತು ಪೂರ್ವ ಭಾರತದ ರಾಜ್ಯಗಳಲ್ಲಿ ವಾಸಿಸುತ್ತಿದೆ. ಜೋದಯ್ಯ ಬಾಯಿ ತನ್ನ ಕಲಾಕೃತಿಗಾಗಿ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿದರು. ಬೈಗಾ ಬುಡಕಟ್ಟು ಸಂಸ್ಕೃತಿಯನ್ನು ಕ್ಯಾನ್ವಾಸ್ನಲ್ಲಿ ಪ್ರದರ್ಶಿಸಿದರು. ಕಲೆಗೆ ನೀಡಿದ ಮಹತ್ವದ ಕೊಡುಗೆಗಳಿಗಾಗಿ 2023ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.